Agni, forever on fire.
S ನೋಡಿ, ಟೌನ್ ಹಾಲ್ ನಲ್ಲಿ ಪ್ರತಿಭಟನೆ ನಡೀತಿದೆ. Ganesh is god, god is arrest ಅಂತ ಘೋಷಣೆಗಳನ್ನ ಕೂಗ್ತಿದ್ದಾರೆ. ವಿಘ್ನೇಶ್ವರನನ್ನ ಎತ್ತೊಯ್ದು ಜೀಪ್ ಒಳಗೆ ಕೂರಿಸಿದ ಖಾಕಿ. ಪ್ರತಿಭಟನಾಕಾರರನ್ನ ಬಿಟ್ಟು ವಿನಾಯಕನನ್ನ ಅರೆಸ್ಟ್ ಮಾಡಿದ್ದಾರೆ ಖಾಕಿ. ಹೀಗಾಗಿ ಗಣೇಶನನ್ನೇ ಅರೆಸ್ಟ್ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಗಣೇಶ ಕೆಳಗೆ ಬೀಳದಂತೆ ಸೇಫ್ ಆಗಿ ತೆಗೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಗಣೇಶ ಮೂರ್ತಿ ಸಮೇತ ಪ್ರತಿಭಟನೆಗೆ ಆಗಮಿಸಿದ್ರು ಹಿಂದೂ ಸಂಘಟನೆಯ ಒಂದಷ್ಟು ಜನ. ಟೌನ್ ಹಾಲ್ನಲ್ಲಿ Ganesha is god, god is arrest ಅನ್ನುವಂತ ಘೋಷಣೆ. ಅಂದ್ರೆ ವಿಘ್ನೇಶ್ವರನ್ನ ಎತ್ತೊಯ್ದಿದ್ದಾರೆ, ಜೀಪ್ ಒಳಗಡೆ ಕೂರ್ಸ್ಕೊಂಡಿದ್ದಾರೆ. ಗಣೇಶನನ್ನ ತೆಗೆದುಕೊಂಡು ಬಂದು ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಗಣೇಶನ ಮೂರ್ತಿ ಕೆಳಗಡೆ ಬೀಳಬಾರ್ದು ಅಂತ ಪೊಲೀಸರು ಸೇಫ್ ಆಗಿ ತೆಗೆದುಕೊಂಡು ಹೋಗಿದ್ದಾರೆ. ಗಣೇಶ ಮೂರ್ತಿ ಸಮೇತ ಪ್ರತಿಭಟನಾಕಾರರು ಬಂದಂತ ಸಂದರ್ಭದಲ್ಲಿ ಮೂರ್ತಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಟೌನ್ ಹಾಲ್ನಲ್ಲಿ ನಡೀತಾ ಇದ್ದಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ವಿಘ್ನೇ ವಿಘ್ನೇಶ್ವರನನ್ನೇ ಕರ್ಕೊಂಡು ಬಂದಿದ್ರು ಪ್ರತಿಭಟನೆಗೆ ಅಂತ ಪ್ರತಿಭಟನಾಕಾರರು. ಆ ಸಂದರ್ಭದಲ್ಲಿ ಗಣೇಶನ ಮೂರ್ತಿ ಕೆಳಗ್ ಬೀಳ್ತಾ ಇತ್ತು. ಆಗ ಪೊಲೀಸರು ಸೇಫ್ ಆಗಿ ಎತ್ಕೊಂಡು ಹೋಗಿದ್ದಾರೆ. ಅಂದ್ರೆ ನಾಗಮಂಗಲ ಗೋ ಈ ಕೋಮುಗಲಭೆ ಏನಿದೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲೇ ಆಗಿದ್ದಲ್ವಾ, ಹಾಗಾಗಿ ಗಣೇಶನ ಹಬ್ಬಕ್ಕೆ ಆಗ್ಲಿ ಅಥವಾ ಗಣೇಶನ ಮೆರವಣಿಗೆಗೆ ಅಡ್ಡಿಪಡಿಸಿದ್ರು ಅನ್ನುವಂಥ ಕಾರಣಕ್ಕೆ ಈ ರೀತಿಯೆಲ್ಲ ಕೋಮು ಗಲಭೆ ಆಯ್ತಲ್ಲ, ಹಾಗಾಗಿ ಗಣೇಶನ ಮೂರ್ತಿಯನ್ನೇ ತೆಗೆದುಕೊಂಡು ಬಂದು ಹಿಂದೂ ಸಂಘಟನೆಯ ಕೆಲ ಕಾರ್ಯಕರ್ತರಿರ್ಬೋದು, ಜೊತೆಗೆ ಈ ಗಣೇಶ ಉತ್ಸವ ಸಮಿತಿ ಏನಿದೆ ಅವರೆಲ್ಲ ಬಂದು ಪ್ರತಿಭಟನೆ ಮಾಡ್ತಾ ಇದ್ರು. ಗಣೇಶನ ಮೂರ್ತಿ ಕೆಳಗ್ ಬೀಳಬಾರ್ದು ಅಂತ ಪೊಲೀಸರು ಗಣೇಶನ ಮೂರ್ತಿಯನ್ನ ಸೇಫ್ ಆಗಿ ತೆಗೆದುಕೊಂಡು ಹೋಗಿದ್ದಾರೆ. ಅಂದ್ರೆ ಅಲ್ಲಿ ಈಗ ಗಾಡು ಗಣೇಶನೇ ದೇವ್ರು, ದೇವರನ್ನೇ ಈಗ ಅರೆಸ್ಟ್ ಆಗಿದ್ದಾನೆ ಅನ್ನೋ ರೀತಿಯಾಗಿ ಅವರಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಅಂದ್ರೆ ಗಣೇಶ ಬೀಳ್ತಾ ಇರುವಂತ ಸಂದರ್ಭದಲ್ಲಿ ಗಣೇಶನ ಮೂರ್ತಿಯನ್ನ ದೇವ್ರು ಎತ್ಕೊಂಡು ಹೋಗಿರೋದ್ರಿಂದ, ಜೀಪ್ ಒಳಗಡೆ ತೆಗ್ ಜೀಪ್ ಒಳಗಡೆ ತೆಗೆದುಕೊಂಡು ಹೋಗಿ ಇಟ್ಕೊಂಡಿರೋದ್ರಿಂದ ಗಣೇಶನ ಈಗ ಅರೆಸ್ಟ್ ಆಗ್ಬಿಟ್ಟಿದ್ದಾನೆ. ನೋಡಿ, ನಾವು ಗಣೇಶನ್ಗೋಸ್ಕರ ಗಣೇಶನ್ ಮೂರ್ತಿಯನ್ನ ಇಡಬೇಕು, ವಿಸರ್ಜನೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಹೋರಾಟ ಮಾಡ್ತಿದ್ರೆ ಗಣೇಶನನ್ನೇ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಜೀಪಲ್ಲಿ ಇಟ್ಕೊಂಡಿದ್ದಾರೆ. ಹೀಗಾಗಿ ಗಾಡ್ is Ganesha, ಗಣೇಶನೇ ಅರೆಸ್ಟ್ ಅಂತೇಳಿ ಒಂದಷ್ಟು ಅಲ್ಲಿ ಗೋ ಘೋಷಗಳನ್ನು ಕೂಡ ಕೂಗ್ತಾ ಇದ್ದಾರೆ. ಪೊಲೀಸರು ಜೀಪಲ್ಲಿ ಗಣೇಶನನ್ನ ಕರ್ಕೊಂಡು ಹೋಗ್ತಾ ಇರುವಂತ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಪ್ರತಿಭಟನೆಗೆ ಅಂತ ಗಣೇಶನ ಮೂರ್ತಿಯನ್ನ ತೆಗೆದುಕೊಂಡು ಪ್ರತಿಭಟನಾಕಾರರು ಅಲ್ಲಿ ಬಂದಿದ್ರು. ಆ ಸಂದರ್ಭದಲ್ಲಿ ಗಣೇಶನನ್ನೇ ಗಣೇಶನ ಮೂರ್ತಿಯನ್ನೇ ಜೀಪ್ ನಲ್ಲಿ ಇಟ್ಕೊಂಡಿದ್ದಾರೆ ಪೊಲೀಸರು. ನೋಡಿ, ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಒಂದ್ ರೀತಿಯಾಗಿ ದೇವರನ್ನೇ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತ ಆ ಒಂದು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಗಣೇಶನ ಮೂರ್ತಿಯನ್ನ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಗೆ ಅಂತೇಳಿ ಗಣೇಶನ್ಗೆ ಈ ರೀತಿ ಅಪಮಾನ ಆಯ್ತು ಅನ್ನುವಂತ ಕಾರಣಕ್ಕೆ ಆ ಸಂದೇಶವನ್ನ ಕೊಡೋದಕ್ಕೆ ಅಂತ ಎತ್ಕೊಂಡ್ ಬಂದಿದ್ರೆ ಪೊಲೀಸರು ಆ ಮೂರ್ತಿಯನ್ನೇ ತೆಗೆದುಕೊಂಡು ಹೋಗಿದ್ದಾರೆ. ತೆಗೆದುಕೊಂಡು ಹೋಗಿ ಅರೆಸ್ಟ್ ಮಾಡೋ ರೀತಿಯಾಗಿ ಈಗ ಆ ಒಂದು ಜೀಪ್ ನಲ್ಲಿ ಇಟ್ಕೊಂಡಿದ್ದಾರೆ. ಹೀಗಾಗಿ ಗಣೇಶನನ್ನೇ ಅರೆಸ್ಟ್ ಮಾಡ್ಬಿಟ್ರು ಪೊಲೀಸರು ಅಂತ ಪ್ರತಿಭಟನಾಕಾರರು.
ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಪ್ರತಿಭಟನಾಕಾರರು. ನೋಡಿ, ಪ್ರತಿಭಟನಾಕಾರರು ಗಣೇಶನ ಮೂರ್ತಿಯನ್ನ ತೆಗೆದುಕೊಂಡು ಬಂದು ಮೂರ್ತಿಯ ಸಮೇತ ಪ್ರತಿಭಟನೆಗಿಳಿದಿದ್ರೆ ಇಲ್ಲಿ ದೇವ್ರೇ ಅರೆಸ್ಟ್ ಆಗಿರುವಂತದ್ದು. ಪೊಲೀಸರು ಗಣೇಶನ ಮೂರ್ತಿಯನ್ನೇ ತೆಗೆದುಕೊಂಡು ಹೋಗಿ ಪೊಲೀಸ್ ವಾಹನದಲ್ಲಿ ಇರಿಸಿದ್ದಾರೆ. ಅಲ್ಲಿಗೆ ದೇವರನ್ನೇ ಅರೆಸ್ಟ್ ಮಾಡಿದ್ರು ಪೊಲೀಸರು. ಅಂದ್ರೆ ನಮ್ಮ ಒಂದು ಪ್ರತಿಭಟನೆಯ ಸಂಕೇತವಾಗಿ ಗಣೇಶ ಇರ್ಲಿ ಅಂತ ಪ್ರತಿಭಟನಾಕಾರರು ಗಣೇಶನ ಮೂರ್ತಿಯನ್ನ ತೆಗೆದುಕೊಂಡು ಬಂದು ಟೌನ್ ಹಾಲ್ ಬಳಿ ಪ್ರತಿಭಟನೆ ಮಾಡ್ತಾ ಇದ್ರು. ಈ ರೀತಿ ನಾಗಮಂಗಲದಲ್ಲಿ ಆಗಿರುವಂತಹ ಕೋಮು ಗಲಭೆ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವೈಫಲ್ಯವೇ ಕಾರಣ ಅಂತ ಈಗಾಗಲೇ ಗಂಭೀರ ಆರೋಪ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾಗಮಂಗಲ ಪಟ್ಟಣದ ಇನ್ಸ್ಪೆಕ್ಟರ್ ಆಗಿರುವಂತಹ ಅಶೋಕ್ ಕುಮಾರ್ ಅವರ ಅಮಾನತು ಕೂಡ ಆಗಿದೆ. ಇದರ ಬೆನ್ನಲ್ಲೇ ಪ್ರತಿಭಟನೆಗಳು ಕೂಡ ನಡೀತಾ ಇತ್ತು. ಟೌನ್ ಹಾಲ್ ನಲ್ಲಿ ನಡೆದಂತಹ ಈ ಪ್ರತಿಭಟನೆಯಲ್ಲಿ ಗಣೇಶನ ಮೂರ್ತಿಯನ್ನೇ ಹೊತ್ಕೊಂಡು ಹೋಗಿ ಜೀಪ್ ನಲ್ಲಿ ಇಟ್ಟಿದ್ದಾರೆ ಪೊಲೀಸರು. ಅಲ್ಲಿಗೆ ದೇವರಿಗೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ದೇವರ ಮೂರ್ತಿಯೇ ದೇವರೇ ಅಲ್ಲಿ ಅರೆಸ್ಟ್ ಆಗಿದೆ. ದೇವರು ಪ್ರತಿಭಟನೆಗೆ ಬಂದಿದ್ದಾನೆ ಅನ್ನುವಂತಹ ರೂಪದಲ್ಲಿ ಅಲ್ಲಿ ಪ್ರತಿಭಟನಾಕಾರರು ದೇವರ ಮೂರ್ತಿಯನ್ನ ತೆಗೆದುಕೊಂಡು ಬಂದಿದ್ರು. ಅಲ್ಲಿಗೆ ಗಣೇಶನನ್ನೇ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಆ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಮೊದಲು ಪ್ರತಿಭಟನಾಕಾರರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಕೆಲವರನ್ನ ಜೀಪಲ್ಲಿ ಹಚ್ಕೊಂಡು ಹೋಗ್ತಾ ಇರುವಂತ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಜೊತೆಗೆ ಪ್ರತಿಭಟನಾಕಾರರು ತಮ್ಮ ಜೊತೆಗೆ ಕರೆದುಕೊಂಡು ಬಂದಿದ್ದಂತಹ ಗಣೇಶನ ವಿಗ್ರಹ ಏನಿದೆ ಆ ವಿಗ್ರಹವನ್ನು ಕೂಡ ತೆಗೆದುಕೊಂಡು ಹೋಗಿ ಜೀಪ್ ನಲ್ಲಿ ಇಟ್ಕೊಂಡಿದ್ದಾರೆ. ತಮ್ಮ ಪೊಲೀಸ್ ವಾಹನ ಏನಿದೆ ಅದರಲ್ಲಿ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಗಣೇಶನನ್ನ ಅರೆಸ್ಟ್ ಮಾಡಿದ್ರು ಅನ್ನುವಂತ ಈ ಒಂದು ಬಿಂಬಿತ ಕೂಡ ಇಲ್ಲಿ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಪ್ರತಿಭಟನೆಗೆ ಅಂತ ಒಬ್ಬ ಪ್ರತಿಭಟನೆಯ ವ್ಯಕ್ತಿ ಅನ್ನೋ ರೀತಿಯಾಗಿ ಈಗ ಗಣೇಶನ ಮೂರ್ತಿಯನ್ನ ಪ್ರತಿಭಟನಾಕಾರರು ತಮ್ಮ ಜೊತೆಗೆ ಕರೆದುಕೊಂಡು ಬಂದಿದ್ರು. ಗಣೇಶನ ಬೆಂಬಲ ಇರಲಿ, ಜೊತೆಗೆ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲೇ ಈ ರೀತಿ ಕೋಮು ಸಂಘರ್ಷ ಆಗಿದ್ದು ಮೆರವಣಿಗೆಗೆ ಅಡ್ಡಿಪಡಿಸಿದ್ರು.
ಆಕ್ಷೇಪ ವ್ಯಕ್ತಪಡಿಸಿದ್ರು. ಗಣೇಶನ ಮೆರವಣಿಗೆ ಮೇಲೇನೆ ಕಲ್ಲು ತೂರಾಟ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಅಲ್ಲಿಂದ ಶುರುವಾಗಿದ್ದು ಇಡೀ ನಾಗಮಂಗಲ ದಗ ದಗ ಹೊತ್ತಿ ಉರಿಯುವಂತೆ ಎಲ್ಲ ಅಂಗಡಿಗಳು ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಿದ್ರು ಅಂತ. ಗಣೇಶನನ್ನ ಕರ್ಕೊಂಡ್ ಬಂದ್ರೆ ಆ ಗಣೇಶನ ಮೂರ್ತಿಯ ಈಗ ಗಣೇಶನ್ನೇ ಅರೆಸ್ಟ್ ಆಗ್ಬಿಟ್ಟಿದ್ದಾನೆ. ಪೊಲೀಸರು ತಮ್ಮ ಆ ವ್ಯಾನ್ ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಕಡೆ ಗಣೇಶನ ಮೂರ್ತಿ, ಮತ್ತೊಂದ್ ಕಡೆ ಕೆಲವು ಒಂದಿಷ್ಟು ಜನ ಪ್ರತಿಭಟನಾಕಾರರನ್ನ ಕೂಡ ತಮ್ಮ ಜೀಪ್ ನಲ್ಲಿ ಹಚ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಗೆ ಈಗ ಗಣೇಶ ಪ್ರತಿಭಟನೆಗೆ ಬಂದಿದ್ದ, ಪ್ರತಿಭಟನೆಗೆ ಬಂದಂತ ಗಣೇಶ ಈಗ ಪೊಲೀಸರ ವಾಹನದಲ್ಲಿದ್ದಾರೆ. ಪೊಲೀಸರ ವಾಹನದಲ್ಲಿ ಪೊಲೀಸರೇ ಕೂರ್ಸ್ಕೊಂಡು ಹೋಗ್ತಿದ್ದಾರೆ ಗಣೇಶನ ಮೂರ್ತಿಯನ್ನ. ಪ್ರತಿಭಟನೆಗೆ ಅಂತ ಗಣೇಶನ ಸಮೇತವಾಗಿ ಪ್ರತಿಭಟನಾಕಾರರು ಅಲ್ಲಿಗೆ ಬಂದಿದ್ರು, ನಮ್ಗೆ ನ್ಯಾಯ ಕೊಡ್ಸಿ ಅಂತ. ನಿನ್ನೆ ಕೂಡ ಮೊನ್ನೆ ಪ್ರತಿಭಟನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ಮಧ್ಯರಾತ್ರಿ ಅದನ್ನೇ ಹೇಳ್ತಾ ಇದ್ರು, ನಾವು ಗಣೇಶನನ್ನ ವಿಸರ್ಜನೆ ಮಾಡೋದಕ್ಕೂ ಹೋಗಲ್ಲ, ಏನು ಮಾಡಲ್ಲ, ಇಲ್ಲೇ ಕೂರಿಸ್ತೀವಿ ಅಂತ ನಾಗಮಂಗಲದ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿ ಎದುರುಗಡೆ ಗಣೇಶನನ್ನ ಕೂರಿಸ್ಬಿಟ್ಟಿದ್ರು. ಆ ದೃಶ್ಯವನ್ನು ಕೂಡ ನೀವು ಗಮನಿಸಿದ್ದೀರಾ. ಇಲ್ಲೂ ಕೂಡ ಪ್ರತಿಭಟನೆಗೆ ಅಂತ ಬಂದಿದ್ದಾರೆ, ನಮ್ಗೆ ನ್ಯಾಯ ಸಿಗ್ಬೇಕು, ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿ ಈ ರೀತಿ ಆಗುವಂತ ಕೋಮು ಸಂಘರ್ಷಗಳು ನಿಲ್ಬೇಕು ಅಂತ ನ್ಯಾಯಕ್ಕೋಸ್ಕರ ಪ್ರತಿಭಟನೆಗೆ ಅಂತ ಬಂದಿದ್ದಾರೆ. ಆದ್ರೆ ಅವ್ರು ಮಾತ್ರ ಪ್ರತಿಭಟನೆಗೆ ಬಂದಿಲ್ಲ, ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡು ಗಣೇಶನ ಮೂರ್ತಿ ಸಮೇತವಾಗಿ ಅಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಇನ್ನು ಗಣೇಶನ ಮೂರ್ತಿಯನ್ನೇ ಎತ್ಕೊಂಡು ಹೋಗಿ ಪೊಲೀಸರು ತಮ್ಮ ಜೀಪ್ ನಲ್ಲಿ ಇಟ್ಕೊಂಡ್ ಬಿಟ್ಟಿದ್ದಾರೆ. ಅಲ್ಲಿಗೆ ಗಣೇಶನನ್ನು ಅರೆಸ್ಟ್ ಮಾಡ್ಬಿಟ್ರ ಪೊಲೀಸರು ಅಂತ. ಯಾಕೆಂದ್ರೆ ಪ್ರತಿಭಟನೆಗೆ ಬಂದಿರುವಂತಹ ಕೆಲವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತೊಂದ್ ಕಡೆ ಗಣೇಶನ ವಿಗ್ರಹ ಸೇಫ್ ಆಯ್ತು ಅಂತ ಯೋಚನೆ ಮಾಡಿದ್ರು ಕೂಡ ಜೀಪ್ ನಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದ್ರಿಂದ ದೇವರನ್ನು ಕೂಡ ಅರೆಸ್ಟ್ ಮಾಡ್ಬಿಟ್ರು ಅನ್ನೋ ರೀತಿಯಾಗಿ ಈಗ ಬಿಂಬಿತ ಆಗ್ತಾ ಇದೆ.